ನಮಸ್ಕಾರ. ಫೈನಲಿ RCB home ground ಅಲ್ಲಿ ಗೆಲುವನ್ನ ದಾಖಲಿಸಿದೆ. ಎಸ್, ಮೂರು ಮ್ಯಾಚ್ ಹೋಮ್ ಗ್ರೌಂಡ್ ಅಲ್ಲಿ ಸೋತಿತ್ತು. ಎಲ್ಲರೂ ಸಹ ಅತಿಥಿ ದೇವೋ ಭವ, ಅತಿಥಿ ದೇವೋ ಭವ ಅಂತ ಹೇಳ್ಬಿಟ್ಟು ಟ್ರೋಲ್ಗಳನ್ನ ಮಾಡ್ತಿದ್ರು. ಹೋಮ್ ಗ್ರೌಂಡ್ ಅಲ್ಲಿ RCB ಗೆಲ್ತಾ ಇಲ್ಲ, ಅವೇಸಲ್ಲಿ ಹೋಗ್ಬಿಟ್ಟು ಬ್ಯಾಕ್ ಟು ಬ್ಯಾಕ್ ಮ್ಯಾಚ್ ಗೆಲ್ತ್ಕೊ ಬರುತ್ತೆ, ಆದ್ರೆ ಹೋಮ್ ಗ್ರೌಂಡ್ ಅಲ್ಲಿ ಗೆಲ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಅಂತ ಇದ್ರು. ಆದ್ರೆ ನಿನ್ನೆ ಮ್ಯಾಚ್ ಅಲ್ಲಿ RCB RR ವಿರುದ್ಧ ಗೆಲುವನ್ನು ದಾಖಲಿಸುವ ಮೂಲಕ ಹೋಮ್ ಗ್ರೌಂಡ್ ಅಲ್ಲಿ ಗೆಲುವನ್ನು ದಾಖಲಿಸಿದೆ. ಜೊತೆಗೆ ಅಭಿಮಾನಿ ದೇವರುಗಳಿಗೆ, ಆರಾಧ್ಯ ದೈವ ಅಣ್ಣವರ ಹುಟ್ಟು ಹಬ್ಬದ ದಿನ ಅಭಿಮಾನಿ ದೇವರುಗಳಿಗೆ, RCB ಅಭಿಮಾನಿ ದೇವರುಗಳಿಗೆ ಗೆಲುವಿನ ಉಡುಗೊರೆಯನ್ನ RCB ಹುಡುಗರು ನೀಡಿದ್ದಾರೆ. ನಿನ್ನೆನೂ ಕೂಡ RCB toss ಅನ್ನ ಸೋತಿತ್ತು. ಟಾಸ್ ಸೋತಾಗ ಎಲ್ಲರೂ ಅನ್ಕೊಂಡ್ಬಿಟ್ಟಿದ್ರು, ಖಂಡಿತವಾಗ್ಲೂ ಇವತ್ತು ಸಹ RCB ಹೊಗೆ ಹಾಕಿಸ್ಕೊಳ್ಳುತ್ತೇನೋ ಅಂತ ಹೇಳ್ಬಿಟ್ಟು. ಆದ್ರೆ ಪಡಿಕಲ್ ಮತ್ತೆ ಕೊಹ್ಲಿ ಅವರ ಅದ್ಭುತ ಆಟ ನಿಜವಾಗ್ಲೂ ಸಖತ್ತಾಗಿತ್ತು ಮಾತ್ರ ಇಬ್ರು ಆಟ ಮಾತ್ರ. ಒಂದ್ ಕಡೆ ಕೊಹ್ಲಿ ಅಬ್ಬರಿಸ್ತಿದ್ರೆ, ಈ ಕಡೆ ಪಡಿಕಲ್ ಕೂಡ ನಾನೇನು ಕಮ್ಮಿ ಇಲ್ಲ, ಇದು ನನ್ನ ಹೋಮ್ ಗ್ರೌಂಡ್ ಗುರು ಅನ್ನೋ ರೀತಿಯಲ್ಲಿ ಫುಲ್ ಅಬ್ಬರದ ಆಟ ಆಡಿದ್ರು. ಇಬ್ರು ಸಹ 90-95 ರನ್ಗಳ ಜೊತೆ ಆಟ ಆಡಿದ್ರಿಂದಾಗಿ ಒಂದ್ ರೀತಿಯಲ್ಲಿ RCBಗೆ ಒಂದು ಭದ್ರ ಬುನಾದಿ ಸಿಕ್ತು. ಕೊಹ್ಲಿ ಒಂದ್ ಕಡೆ 42 ಬಾಲಲ್ಲಿ 70 ರನ್ ಹೊಡೆದಿದ್ರೆ, ಈ ಕಡೆ ಪಡಿಕಲ್ 27 ಬಾಲಲ್ಲಿ 50 ರನ್ ಹೊಡೆದ್ರು. 3 ಸಿಕ್ಸ್ 4 ಫೋರ್ ರನ್ ಕೂಡ ಹೊಡೆದಿದ್ರು. ಹಂಗಾಗ್ಬಿಟ್ಟು ಅದ್ಭುತವಾದ ಒಂದು ಪಾರ್ಟ್ನರ್ಶಿಪ್ ಇಂದಾಗಿ RCB ಕೊನೆಯಲ್ಲಿ ಟಿಮ್ ಡೇವಿಡ್ ಮತ್ತೆ ಜಿತೇಶ್ ಶರ್ಮಾ ಅವರ ಒಂದು ಕೊನೆಯ ಏನು ಡೆತ್ ಓವರ್ ನಲ್ಲಿ ಆಡಿದಂತಹ ಆಟದಿಂದಾಗಿ 205 ರನ್ಗಳನ್ನ ಕಲೆ ಹಾಕಕ್ಕಾಯ್ತು. 206 ರನ್ಗಳ ಟಾರ್ಗೆಟ್ ಅನ್ನ RRಗೆ ನೀಡಿತ್ತು. ಇನ್ನು RR ಕೂಡ ಏನು ಕಮ್ಮಿ ಇರ್ಲಿಲ್ಲ. ಒಂದ್ ಕಡೆ ಜೈಸ್ವಾಲ್ ಅದ್ವಾ ತದ್ವಾ 6 ಫೋರ್ಗಳು ನೋಡಿತಿದ್ರು, ಒಂದ್ ಕಡೆ 7 ಫೋರ್ ಹೊಡೆದಿದ್ರು, ಇನ್ನೊಂದ್ ಕಡೆ 6 ಸಿಕ್ಸ್ ಹೊಡೆದಿದ್ರು. ಬರೀ 19 ಬಾಲಲ್ಲೇ 49 ರನ್ ಹೊಡೆದಿದ್ರು, ಅಬ್ಬರಿಸ್ತಾ ಇದ್ರು. ಇನ್ನೊಂದ್ ಕಡೆ ಯಂಗ್ ಪ್ಲೇಯರ್, ಈ IPL ನಲ್ಲಿ ಅತಿ ಕಿರಿಯ ವಯಸ್ಸಿನ ಆಟಗಾರ ವೈಭವ್ ಸೂರ್ಯವಂಶಿ ಅವರು ಕೂಡ ಅದ್ಭುತವಾಗಿ ಆಡ್ತಾ ಇದ್ರು. ಇವ್ರಿಗೆ ಯಾರಿಗೆ ಭುವನೇಶ್ವರ್ ಕುಮಾರ್ಗೆ 2 ಸಿಕ್ಸ್ ಗಳನ್ನ ಹೊಡೆದಿದ್ರು. ಒಬ್ಬ ಅನುಭವಿ ಬೌಲರ್ಗೆ ಒಬ್ಬ ಯಂಗ್ ಪ್ಲೇಯರ್ 2 ಸಿಕ್ಸ್ ಅನ್ನ ಹೊಡೆದು ಎಲ್ಲೋ ಒಂದು ಕಡೆ ಕಟ್ಟಿ ಒಂದ್ ರೀತಿಯಲ್ಲಿ ಥ್ರೆಟ್ ಅನ್ನ ನೀಡಿದ್ರು ಯಶಸ್ವಿ ಜೈಸ್ವಾಲ್, ವೈಭವ್ ಸೂರ್ಯವಂಶಿ. ಆದ್ರೆ Hezalwood ಅವರು ಯಶಸ್ವಿ ಜೈಸ್ವಾಲ್ ಅವರ ವಿಕೆಟ್ ಅನ್ನ ಪಡೆಯೋ ಮೂಲಕ ಒಂದ್ ಕಡೆ ಬ್ರೇಕ್ ಹಾಕಿದ್ರು. ಈ ಕಡೆ ಸೂರ್ಯವಂಶಿ ಅವರ ವಿಕೆಟ್ ಅನ್ನ ಭುವನೇಶ್ವರ್ ಪಡೆಯೋದ್ ಮೂಲಕ ಅವರು ಕೂಡ ಬ್ರೇಕ್ ಹಾಕಿದ್ರು. ನಿನ್ನೆ ಮ್ಯಾಚ್ ಮಾತ್ರ ಅದ್ಭುತವಾಗಿತ್ತು. ಎಲ್ಲೋ ಒಂದ್ ಕಡೆ ಬೌಲರ್ಗಳು ಸ್ಟಾರ್ಟಿಂಗ್ ಅಲ್ಲಿ ಪವರ್ ಪ್ಲೇ ನಲ್ಲಿ ಒಂದ್ ರೀತಿಯಲ್ಲಿ ತುಂಬಾನೇ ದುಬಾರಿ ಆಗಿದ್ರು. ಒಂದ್ ಕಡೆ Hezalwood 2 ಓವರ್ಗೆ 29 ರನ್ ಅನ್ನ ಕೊಟ್ಟಿದ್ರು, 26 27 ರನ್ ಕೊಟ್ಟಿದ್ರು. ಈ ಕಡೆ ಭುವನೇಶ್ವರ್ ಕುಮಾರ್ ಕೂಡ ಸಖತ್ತು ಹೆವಿ ದುಬಾರಿ ಆಗಿದ್ರು. ಈ ಕಡೆ ಯಶ್ ದಯಾಳ್ ಕೂಡ ದುಬಾರಿ ಆಗಿದ್ರು. ಹಾಗಿರ್ಬೇಕಾದ್ರೆ RCBಗೆ ಒಂದ್ ರೀತಿಯಲ್ಲಿ ಟರ್ನಿಂಗ್ ಪಾಯಿಂಟ್ ಆಗಿದ್ದು ಕೃಣಾಲ್ ಪಾಂಡ್ಯ. ಎಸ್, ಕೃಣಾಲ್ ಪಾಂಡ್ಯ ಇನ್ನೇನು ಮ್ಯಾಚ್ ಕೈ ತಪ್ಪು ಹೋಗ್ತಿರ್ಬೇಕಾರೆ ಬಂದು ಅದ್ಭುತವಾಗಿ ಒಂದು ವಿಕೆಟ್ ಅನ್ನ ತಂದ್ಕೊಡ್ತಾರೆ. ಅದು ಯಾರ್ದು ಅಲ್ಲ, ರಿಯಾನ್ ಪರಾಗ್ ಅವ್ರದ್ದು. ರಿಯಾನ್ ಪರಾಗ್ ಅವ್ರ ವಿಕೆಟ್ ತಂದು ಕೊಡ್ತಾರೆ. ಆ ನಂತರದಲ್ಲಿ ನಿತೀಶ್ ರಾಣಾ ಅವರ ವಿಕೆಟ್ ಅನ್ನು ಸಹ ತೆಗೆದುಕೊಡ್ತಾರೆ. ಆ ಮೂಲಕ ಒಂದ್ ರೀತಿಯಲ್ಲಿ RCBಗೆ ಗೆಲುವಿನ ಲಯಕ್ಕೆ ಬರೋದಕ್ಕೆ ಮತ್ತೆ ಸಹಕಾರಿಯಾಗ್ತಾರೆ. 4 ಓವರಲ್ಲಿ 31 ರನ್ ಅನ್ನ ಕೊಡ್ತಾರೆ. ಇನ್ನು ಅವರಿಗೆ ಸಾಥ್ ನೀಡಿದ್ದು ಸ್ಪಿನ್ನರ್ ಇನ್ನೊಬ್ಬ ಸುಯಶ್ ಶರ್ಮಾ. ವಿಕೆಟ್ ತೆಗ್ದಿಲ್ಲ, ಆದ್ರೆ 7ರ ಎಕನಾಮಿಯಲ್ಲಿ ಬರೀ 31 ರನ್ ಕೊಟ್ಟು ಕಟ್ಟಿ ಹಾಕ್ತಾರೆ. ಅದು ನಿಜವಾಗ್ಲೂ ಬೇಕಾಗಿದ್ದಂತಹ ಎಫೆಕ್ಟಿವ್ ಬೌಲಿಂಗ್. ಇನ್ನು ಲಾಸ್ಟ್ ಅಲ್ಲಿ ಎಲ್ಲರಿಗೂ ಒಂದ್ ರೀತಿಯಲ್ಲಿ ಅದ್ಭುತ ಅನ್ಸಿದ್ದು 17ನೇ ಓವರ್ ಅಲ್ಲಿ Josh Hezalwoo ಅವರು ಮಾಡಿದಂತಹ ಬೌಲಿಂಗ್. ಬರೀ 6 ರನ್ ಕೊಡ್ತಾರೆ, ಸಾರಿ, 5 ರನ್ ಅನ್ನ ಕೊಡ್ತಾರೆ. ಅಲ್ಲಿ ಮ್ಯಾಚ್ ಒಂದ್ ಸ್ವಲ್ಪ ಹಿಡಿದಿತ್ತು. ಆದ್ರೆ 18ನೇ ಓವರ್ ಅಲ್ಲಿ ಭುವನೇಶ್ವರ್ ಕುಮಾರ್ ಯದ್ವಾ ತದ್ವಾ ಹೊಡ್ಸ್ಕೊಂಡು 21 ರನ್ ಅನ್ನು ಕೊಟ್ಬಿಡ್ತಾರೆ. ಅವಾಗೆಲ್ಲೋ ಒಂದ್ ಕಡೆ ಮ್ಯಾಚ್ ಕೈ ತಪ್ಪೋಯ್ತು ಅಂತೇಳಿ ಅಂತ ಅನ್ಸುತ್ತೆ. ಆದ್ರೆ Josh Hezalwoo ಅವರು 19ನೇ ಓವರ್ ನಲ್ಲಿ ಮಾಡಿದಂತಹ ಬೌಲಿಂಗ್ ಇದೆಯಲ್ಲ, ಅದು ಅದ್ಭುತ. ಕೇವಲ 1 ರನ್ ನೀಡ್ತಾರೆ. ಒಂದು 12 ಬಾಲಿಗೆ 17 ರನ್ ಬೇಕಾಗಿರುತ್ತೆ, ಅವಾಗ 1 ರನ್ ನೀಡ್ತಾರೆ. ಆ ವಿಕೆಟ್ ಆಕ್ಚುಲಿ ಹೇಳ್ಬೇಕಂದ್ರೆ ಅದ್ರ ಕ್ರೆಡಿಟ್ ನಿಜವಾಗ್ಲೂ ಸಹ ಜಿತೇಶ್ ಶರ್ಮಾ ಅವ್ರಿಗೆ ಹೋಗ್ಬೇಕು. ಜುರೆಲ್ ಅವರ ವಿಕೆಟ್ ಅನ್ನ ತೆಗ್ದಿದ್ದು. ಜುರೆಲ್ ಅವರು ಒಂದು ರೀತಿಯಲ್ಲಿ ಎಲ್ಲೋ ಒಂದ್ ಕಡೆ RCBಗೆ ಮಾರಕ ಆಗ್ತಾರೆ ಅನ್ಕೊಂಡಿದ್ರು. ಯಾಕಂದ್ರೆ ಹಿಂದಿನ ಓವರ್ ಅಲ್ಲಿ ಏನು ಭುವನೇಶ್ವರ್ ಕುಮಾರ್ಗೆ ಯದ್ವಾ ತದ್ವಾ 6 4 ಗಳನ್ನು ಹೊಡೆದಿದ್ರು. ಆ ಟೈಮಲ್ಲಿ ಹೇಜಲ್ವುಡ್ ಅವರ ಒಂದು ಬಾಲನ್ನ ಬೀಟ್ ಮಾಡ್ತಾರೆ. ಆ ಬಾಲ್ ಬೀಟ್ ಮಾಡಿದ್ದನ್ನ ಜಿತೇಶ್ ಶರ್ಮಾ ಅವರ ಅಪೀಲ್ ಮಾಡ್ತಾರೆ. ಆ ಅಪೀಲ್ ರಿವ್ಯೂ ಹೋಗುತ್ತೆ. ರಿವ್ಯೂ ಹೋದಾಗ ಗೊತ್ತಾಗುತ್ತೆ ಅದು ಕ್ಯಾಚ್ ಔಟ್ ಆಗಿರುತ್ತೆ. ಆಕ್ಚುಲಿ ಹೇಜಲ್ವುಡ್ ಅವ್ರು ತಗೊಳ್ಳೋ ಇಂಟ್ರೆಸ್ಟೇ ಮಾಡಿರಲ್ಲ. ಆದ್ರೆ ಅಲ್ಲಿ ಜಿತೇಶ್ ಶರ್ಮಾ ಅವರು ಇಲ್ಲ ಇದು ಕ್ಯಾಚ್ ಇದೆ, ಅಪೀಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ರಿವ್ಯೂ ತಗೋತಾರೆ. ನೋಡಿದ್ರೆ ವಿಕೆಟ್ ಬರುತ್ತೆ. ಅದು ಅದ್ಭುತವಾದಂತ. ನೆಕ್ಸ್ಟ್ ಬಾಲ್ ಅಲ್ಲಿ ಜೋಫ್ರಾ ಆರ್ಚರ್ ಅವರ ವಿಕೆಟ್ ಅನ್ನ ಹೇಜಲ್ವುಡ್ ಅವರು ತಗೋತಾರೆ. ಒಂದ್ ರೀತಿಯಲ್ಲಿ ಮ್ಯಾಚ್ ಮತ್ತೆ ಕೈಗೆ ಸಿಕ್ಕಂಗಾಯ್ತು. ಇನ್ನು ನೆಕ್ಸ್ಟ್ ಏನು ವನಿಂದು ಹಸರಂಗ ಅವರ ಒಂದು ರನ್ಔಟ್, ಅದು ಕೂಡ ಅದ್ಭುತವಾಗಿದ್ದು ಮ್ಯಾಚ್ ಫುಲ್ ನಮ್ ಕಡೆ ತಿರುಗೋದಕ್ಕೆ ಸಹಾಯ ಆದಂತಹ ರನ್ಔಟ್. ಒಟ್ನಲ್ಲಿ ನಿನ್ನೆ ಮ್ಯಾಚ್ ಮಾತ್ರ ಅದ್ಭುತವಾಗಿತ್ತು. ಹೇಜಲ್ವುಡ್ ಅವರು ಸ್ಟಾರ್ಟಿಂಗ್ 2 ಓವರ್ ಅಲ್ಲಿ ತುಂಬಾನೇ ರನ್ ಕೊಟ್ಟಿದ್ರು. 17 ಮತ್ತೆ 19ನೇ ಓವರ್ ಎರಡೂ ಸೇರ್ಬಿಟ್ಟು ಕೇವಲ 6 ರನ್ ಅನ್ನು ಕೊಡ್ತಾರೆ, 2 ವಿಕೆಟ್ ಅನ್ನ ಪಡಿತಾರೆ. ಅದು ನಿಜವಾಗ್ಲೂ ಒಂದ್ ರೀತಿಯಲ್ಲಿ RCBಗೆ ಗೆಲುವಿಗೆ ಅನುಕೂಲ ಆಯ್ತು. ಇನ್ನು ಭುವನೇಶ್ವರ್ ಕುಮಾರ್ ದುಬಾರಿ ಆದ್ರು ಹೌದು, 4 ಓವರು 50 ರನ್. ಆದ್ರೆ ಭುವನೇಶ್ವರ್ ಕುಮಾರ್ ಇಲ್ಲೇನ್ ತಲೆ ಕೆಡ್ಸ್ಕೊಳ್ಬೇಕು ಅಂತ ಏನಿಲ್ಲ. ಯಾಕಂತ ಹೇಳಿದ್ರೆ ಒಬ್ಬ ಲೆಜೆಂಡ್ ಬೌಲರು, ಅನುಭವಿ ಬೌಲರು. ಯಾವ್ದೋ ಒಂದು ಮ್ಯಾಚ್ಗಳು ಬ್ಯಾಡ್ ಮ್ಯಾಚ್ ಆಗಿರ್ತವೆ.
ಆಕ್ಚುಲಿ ವೈಭವ್ ಸೂರ್ಯವಂಶಿ ಅವರು ಅಬ್ಬರಿಸ್ತಿರುವಂತ ಟೈಮಲ್ಲಿ ವಿಕೆಟ್ ಪಡೆದು ಒಂದು ರೀತಿಯಲ್ಲಿ ಬ್ರೇಕ್ ಥ್ರೂ ಅನ್ನ ತಂದು ಕೊಟ್ಟಿದ್ರು. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಟೈಮ್ ಹಿಂಗಾಗತ್ತೆ. ಇನ್ನು ಲಾಸ್ಟ್ ಓವರ್ ನಲ್ಲಿ ನಮ್ಮ ಯಶ್ ದಯಾಳ್ ಅವರು ಅದ್ಭುತವಾಗಿ ಬೌಲಿಂಗ್ ಅನ್ನ ಮಾಡಿ ರನ್ ಅನ್ನ ಕಂಟ್ರೋಲ್ ಮಾಡ್ತಾರೆ. ಒಂದು ರೀತಿಯಲ್ಲಿ ಅದ್ಭುತವಾಗಿತ್ತು. ಹೋಮ್ ಗ್ರೌಂಡ್ ಅಲ್ಲಿ ಸತತ 3 ಮ್ಯಾಚ್ ಗಳನ್ನ ಸೋತಿದ್ದಂತಹ RCB 4ನೇ ಮ್ಯಾಚ್ ಅಲ್ಲಿ ಗೆಲುವನ್ನ ದಾಖಲಿಸಿದೆ, ಎಲ್ಲರಿಗೂ ಖುಷಿ ನೀಡಿದೆ. ಇನ್ನು ಮ್ಯಾಚ್ ಮುಗಿದ್ಮೇಲೆ Hezalwood ಕೂಡ ಮಾತಾಡಿದ್ರು ಮ್ಯಾನ್ ಆಫ್ the match ಪಡೆದ ನಂತರದಲ್ಲಿ. ನನಗೆ ಏನು BBL ಮತ್ತೆ IPL ನಲ್ಲಿ CSK ಪರ ಆಡಿದಂತಹ ಅನುಭವ ಇಲ್ಲಿ ಅನುಕೂಲಕ್ಕೆ ಬಂತು ಅಂತ ಹೇಳಿದ್ರು. ಇನ್ನು ನಾನು ನನ್ನ ಆಸೀಸ್ ಬ್ರೈನ್ ಕೂಡ ಇಲ್ಲಿ ವರ್ಕ್ ಆಯ್ತು. ಇವೆಲ್ಲವೂ ಸಹ ನನ್ನ ಒಂದು ಇವತ್ತಿನ ಮ್ಯಾಚ್ ನ ಯಶಸ್ಸಿಗೆ ಕಾರಣ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಈ ಮ್ಯಾಚಿನ ಫುಲ್ ಕ್ರೆಡಿಟ್ ಹೌದು ವಿರಾಟ್ ಕೊಹ್ಲಿ ಮತ್ತೆ ದೇವದತ್ ಪಡಿಕ್ಕಲ್ ಅದ್ಭುತವಾದಂತಹ ಒಂದು ಪಾರ್ಟ್ನರ್ಶಿಪ್ ಇಂದ ಒಂದು ಬಿಗ್ ಸ್ಕೋರ್ ಮಾಡೋದಕ್ಕೆ ಸಹಕಾರಿ ಆಯ್ತು. ಆದ್ರೆ ಇವತ್ತಿನ ಮ್ಯಾಚ್ ನ ಒಂದು ಫುಲ್ ಕ್ರೆಡಿಟ್ Hezalwoodಗೆ ಕೊಡ್ಲೇಬೇಕು. ಯಾಕಂತ ಹೇಳಿದ್ರೆ ಅವರು 17 ಮತ್ತು 19ನೇ ಓವರ್ ನಲ್ಲಿ ಮಾಡಿದಂತಹ ಬೌಲಿಂಗ್ ಇದೆಯಲ್ಲ, ಅದರಿಂದನೇ RCB ಖಂಡಿತವಾಗ್ಲೂ ಗೆದ್ದಿದ್ದು ಅಂತ ಹೇಳ್ಬೋದು. ಸದ್ಯ ಪಾಯಿಂಟ್ ಟೇಬಲ್ ನಲ್ಲಿ 12 ಅಂಕಗಳೊಂದಿಗೆ 3ನೇ ಪ್ಲೇಸ್ ಅಲ್ಲಿ ಇದೆ. ನೆಕ್ಸ್ಟ್ ಮ್ಯಾಚ್ 27ನೇ ತಾರೀಕು ಡೆಲ್ಲಿ ವಿರುದ್ಧ ಇದೆ. ಒಂದು ರೈವಲ್ರಿ ಮ್ಯಾಚ್, ಅಲ್ಲೂ ಸಹ ಒಂದು ಸೇಡನ್ನ ತೀರಿಸಿಕೊಳ್ಳುವಂತಹ ಮ್ಯಾಚು. ಏನಾಗುತ್ತೆ ಏನೋ ನೋಡೋಣ. ಸದ್ಯಕ್ಕೆ ಪ್ಲೇ ಆಫ್ ಹಾದಿ ಒಂದು ರೀತಿಯಲ್ಲಿ ಒಂದು ಹಂತಕ್ಕೆ RCB ಬಂದು ನಿಂತಿದೆ. ಇನ್ನೊಂದು 2 ಮ್ಯಾಚ್ ಗೆದ್ರೆ ಖಂಡಿತವಾಗ್ಲೂ RCB play ಆಫ್ಗೆ ಎಂಟ್ರಿ ಕೊಡೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ನಿನ್ನೆ ಮ್ಯಾಚ್ ಅದ್ಭುತವಾಗಿತ್ತು. ನಿಮ್ ಪ್ರಕಾರ ನಿನ್ನೆ ಮ್ಯಾಚ್ ನಲ್ಲಿ RCB ಆಟಗಾರರ ಪ್ರದರ್ಶನ ಹೇಗಿತ್ತು? RCB match ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನು, Hezalwood bowling ಯಾವ ರೀತಿ ಇತ್ತು ಕಮೆಂಟ್ ಮಾಡಿ ತಿಳಿಸಿ.